Hi friends, welcome to Gaman Loka. ಸ್ನೇಹಿತರೆ, ಪ್ರತಿದಿನ ಈ ಹನ್ನೊಂದು ಕೆಲಸಗಳನ್ನು ಮಾಡಿ ನಿಮ್ಮ ಜೇಬು ಮತ್ತು ಖಜಾನೆ ಹಣದಿಂದ ತುಂಬಿರುತ್ತದೆ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಹಣದ ಅವಶ್ಯಕತೆ ಯಾರಿಗಿಲ್ಲ? ಅದು ಬಡವರಾಗಿರಲಿ ಅಥವಾ ಶ್ರೀಮಂತರೇ ಆಗಿರಲಿ, ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಇದೆ. ಹಣವಿಲ್ಲದೆ ಯಾವುದೇ ಧರ್ಮವನ್ನು ಮಾಡಲಾಗೋದಿಲ್ಲ ಮತ್ತು ಯಾವುದೇ ಕರ್ಮವನ್ನು ಕೂಡ ಮಾಡಲಾಗೋದಿಲ್ಲ. ಹಣವಿಲ್ಲದೆ ನಾವು ಯಾರಿಗೂ ಸಹಾಯ ಮಾಡಲು ಸಾಧ್ಯವಿಲ್ಲ ಮತ್ತು ಯಾವುದೇ ಹಸಿದವರ ಹಸಿವನ್ನು ನೀಗಿಸಲು ಕೂಡ ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಹಣವನ್ನು ಸಂಪಾದಿಸಲು ಏನೆಲ್ಲ ಮಾಡೋದಿಲ್ಲ. ಅನೇಕ ಜನರು ಕಷ್ಟಪಟ್ಟು ದುಡಿದು ಹಣ ಸಂಪಾದಿಸ್ತಾರೆ, ಆದರೆ ಅವರ ಕೈಯಲ್ಲಿ ಹಣ ನಿಲ್ಲೋದೇ ಇಲ್ಲ. ಆದರೆ ಇದಕ್ಕೆ ಪರಿಹಾರವನ್ನು ಪ್ರಾಚೀನ ಕಾಲದಲ್ಲಿಯೇ ಕಂಡುಹಿಡಿಯಲಾಗಿತ್ತು. ನಮ್ಮ ಪ್ರಾಚೀನ ಧಾರ್ಮಿಕ ಗ್ರಂಥಗಳಲ್ಲಿಯೂ ಇದರ ಬಗ್ಗೆ ವಿಸ್ತಾರವಾಗಿ ಹೇಳಲಾಗಿದೆ. ಈ ಸಣ್ಣ ಮತ್ತು ಸರಳ ಉಪಾಯಗಳನ್ನು ಮಾಡುವ ಮೂಲಕ ಯಾವುದೇ ವ್ಯಕ್ತಿ ತನ್ನ ಅದೃಷ್ಟವನ್ನು ಬೆಳಗಿಸಬಹುದು ಮತ್ತು ತನ್ನ ಕೆಟ್ಟ ದಿನಗಳಿಂದ ಹೊರಬರಬಹುದು. ಹಾಗಾದರೆ ಆ ಪ್ರಾಚೀನ ಸರಳ ಉಪಾಯಗಳು ಯಾವುವು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಒಂದು, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಗಳನ್ನು ಸ್ವಲ್ಪ ಸಮಯದವರೆಗೆ ನೋಡಬೇಕು ಮತ್ತು ನಂತರ ನಿಮ್ಮ ಮುಖದ ಮೇಲೆ ಮೂರ್ನಾಲ್ಕು ಬಾರಿ ತಿರುಗಿಸಬೇಕು. ಧರ್ಮ ಗ್ರಂಥಗಳ ಪ್ರಕಾರ ಅಂಗೈಯ ಮೇಲ್ಭಾಗದಲ್ಲಿ ತಾಯಿ ಲಕ್ಷ್ಮಿ, ಮಧ್ಯದಲ್ಲಿ ಸ ತಾಯಿ ಸರಸ್ವತಿ ಮತ್ತು ಕೆಳಗಿನ ಭಾಗದಲ್ಲಿ ಭಗವಾನ್ ವಿಷ್ಣು ನೆಲೆಸಿದ್ದಾರೆ. ಆದ್ದರಿಂದ ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಗಳನ್ನು ನೋಡಿ ಮತ್ತು ನಿಮ್ಮ ಮುಖದ ಮೇಲೆ ಹಚ್ಚಿದ್ರೆ ಅದು ಶುಭಕರ. ಎರಡು, ನೀವು ದುರಾದೃಷ್ಟದಿಂದ ಮುಕ್ತಿ ಪಡೆಯಲು ಬಯಸಿದ್ರೆ ನೀವು ಪ್ರತಿದಿನ ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಮಣ್ಣಿನ ಪಾತ್ರೆಯಲ್ಲಿ ಪಕ್ಷಿಗಳಿಗೆ ಧಾನ್ಯ ಮತ್ತು ನೀರನ್ನ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ನಿಧಾನವಾಗಿ ಕೊನೆಗೊಳ್ತವೆ ಮತ್ತು ನಿಮ್ಮ ಅದೃಷ್ಟವು ಸೌಭಾಗ್ಯವಾಗಿ ಬದಲಾಗುತ್ತದೆ. ಇದರೊಂದಿಗೆ ನೀವು ನಿಮ್ಮ ಮನೆಯ ಹೊರಗೆ ಸಹ ಪ್ರಾಣಿಗಳಿಗೆ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇದರಿಂದ ನಿಮ್ಮ ಜೀವನವು ಇನ್ನಷ್ಟು ಉತ್ತಮ ಮತ್ತು ಆನಂದಮಯವಾಗಿರುತ್ತದೆ. ಮೂರು, ನೀವು ಯಾವುದೇ ಕೆಲಸಕ್ಕೆ ಹೊರಗೆ ಹೋಗಿ ಮನೆಗೆ ಹಿಂತಿರುಗುವಾಗ ನೀವು ಎಂದಿಗೂ ಖಾಲಿ ಕೈಯಲ್ಲಿ ಮನೆಗೆ ಪ್ರವೇಶಿಸಬಾರದು ಎಂಬುದನ್ನು ನೆನಪಿನಲ್ಲಿಡಬೇಕು. ನಿಮ್ಮ ಕುಟುಂಬದ ಸದಸ್ಯರಿಗಾಗಿ ನೀವು ಏನಾದರೂ ತೆಗೆದುಕೊಂಡು ಹೋಗಬೇಕು. ಅದು ಒಂದು ಸಣ್ಣ ಮರದ ಎಲೆಯಾಗಿರಬಹುದು. ಆದರೆ ನೀವು ಖಾಲಿ ಕೈಯಲ್ಲಿ ಮನೆಗೆ ಹೋಗಬಾರ್ದು. ನೀವು ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಎಂದಿಗೂ ಹಣ ನಿಲ್ಲೋದಿಲ್ಲ. ನಾಲ್ಕು, ನೀವು ಜೀವನದಲ್ಲಿ ಆರ್ಥಿಕ ತೊಂದರೆಗಳನ್ನ ಎದುರಿಸ್ತಾ ಇದ್ರೆ ಶುಕ್ರವಾರದಂದು ಹಾಲು, ಮೊಸರು, ಅಕ್ಕಿ, ಸಕ್ಕರೆ, ಕಲ್ಸಕ್ಕರೆ ಮತ್ತು ಮುಂತಾದ ಬಿಳಿ ವಸ್ತುಗಳನ್ನ ಮತ್ತು ಹಸುವಿಗೆ ರೊಟ್ಟಿಗಳನ್ನ ಖಂಡಿತವಾಗಿ ತಿನ್ನಿಸ್ಬೇಕು. ಈ ಉಪಾಯವನ್ನ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಇದನ್ನ ಮಾಡೋದ್ರಿಂದ ಜೀವನದಲ್ಲಿ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಐದು, ನಮ್ಮ ಪ್ರಕೃತಿಯ ಅತಿ ದೊಡ್ಡ ದೇವರು ಸೂರ್ಯ ದೇವರು. ಹೀಗಿರುವಾಗ ನಿಮ್ಮ ಅದೃಷ್ಟವನ್ನ ಬೆಳಗಿಸಲು ನೀವು ಬಯಸಿದ್ರೆ ನೀವು ಸೂರ್ಯ ದೇವರನ್ನ ಆರಾಧಿಸಬೇಕು. ನೀವು ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಸೂರ್ಯ ದೇವರಿಗೆ ನೀರನ್ನ ಅರ್ಪಿಸಬೇಕು. ಇದರಿಂದ ನಿಮ್ಮ ಅದೃಷ್ಟ ಬದಲಾಗುತ್ತದೆ ಮತ್ತು ಶೀಘ್ರದಲ್ಲೇ ನಿಮ್ಮ ಉತ್ತಮ ದಿನಗಳು ಪ್ರಾರಂಭವಾಗ್ತವೆ. ಆರು, ಪ್ರತಿದಿನ ಬೆಳಿಗ್ಗೆ ಅಡಿಗೆ ಮಾಡುವಾಗ ನೀವು ಮೊದಲು ಮಾಡಿದ ರೊಟ್ಟಿಯನ್ನ ಯಾವಾಗಲೂ ಹಸುವಿಗೆ ತೆಗೆದಿಡಬೇಕು ಮತ್ತು ಸಂಜೆ ಅಡುಗೆ ಮಾಡುವಾಗ ಕೊನೆಯ ರೊಟ್ಟಿಯನ್ನ ನಾಯಿಗೆ ತೆಗೆದಿಡಬೇಕು. ಮೊದಲ ರೊಟ್ಟಿ ಮತ್ತು ಕೊನೆಯ ರೊಟ್ಟಿ ಹಸು ಮತ್ತು ನಾಯಿಗೆ ಮಾತ್ರ ಇರಬೇಕು ಎಂದು ನೀವು ನಿಯಮ ಮಾಡಿಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಶತ್ರುಗಳು ಸೋಲ್ತಾರೆ. ಗೋಮಾತೆಯನ್ನ ಭೂಮಿಯ ಮೇಲೆ ದೇವರ ವರವೆಂದು ಪರಿಗಣಿಸಲಾಗುತ್ತದೆ. ಹೀಗಿರುವಾಗ ನೀವು ಅವರಿಗಾಗಿ ರೊಟ್ಟಿ ತೆಗೆದಿಟ್ರೆ ನಿಮ್ಮ ಎಲ್ಲ ಆಸೆಗಳು ಈಡೇರ್ತವೆ. ಏಳು, ನೀವು ನಿಮ್ಮ ಮನೆಯ ಒಳಗೆ ಮತ್ತು ಹೊರಗೆ ಪ್ರತಿದಿನ ಬೆಳಗ್ಗೆ ಪೊರಕೆ ಹಾಕಬೇಕು. ಸಂಜೆ ಪೊರಕೆಯನ್ನ ಹಾಕಬಾರ್ದೆಂಬುದನ್ನ ನೆನಪಿನಲ್ಲಿಡಿ. ನೀವು ಸಂಧ್ಯಾಕಾಲದ ನಂತರ ಪೊರಕೆ ಹಾಕಿದ್ರೆ ತಾಯಿ ಲಕ್ಷ್ಮಿ ನಿಮ್ಮ ಮೇಲೆ ಕೋಪಗೊಂಡು ನಿಮ್ಮ ಮನೆಯಿಂದ ಹೊರಟು ಹೋಗ್ತಾರೆ ಮತ್ತು ನೀವು ಆರ್ಥಿಕ ತೊಂದರೆಗಳನ್ನ ಎದುರಿಸಬೇಕಾಗಬಹುದು. ಎಂಟು, ನೀವು ಪ್ರತಿದಿನ ಬೆಳಗ್ಗೆ ಅರಳಿ ಮರಕ್ಕೆ ಒಂದು ಲೋಟ ನೀರನ್ನ ಅರ್ಪಿಸಬೇಕು. ಅರಳಿ ಮರದಲ್ಲಿ ಭಗವಾನ್ ವಿಷ್ಣು ನೆಲೆಸಿದ್ದಾರೆ. ನೀವು ಪ್ರತಿದಿನ ಅರಳಿ ಮರಕ್ಕೆ ಒಂದು ಲೋಟ ನೀರನ್ನ ಅರ್ಪಿಸಿದ್ರೆ ಭಗವಾನ್ ವಿಷ್ಣು ನಿಮ್ಮ ಮೇಲೆ ಅತಿ ಹೆಚ್ಚು ಪ್ರಸನ್ನರಾಗ್ತಾರೆ ಮತ್ತು ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಒಂಬತ್ತು, ನೀವು ಪ್ರತಿದಿನ ವಾರಕ್ಕೊಮ್ಮೆ ನಿಮ್ಮ ಮನೆಯಲ್ಲಿ ಗಂಗಾ ಜಲವನ್ನ ಸಿಂಪಡಿಸಬೇಕು ಮತ್ತು ನಿಮ್ಮ ಮನೆಯ ದೇವಸ್ಥಾನದಲ್ಲಿ ಒಣಗಿದ ಹೂಗಳನ್ನ ಎಂದಿಗೂ ಬಿಡಬಾರ್ದು. ಅರ್ಪಿಸಿದ ಹೂಗಳು ಒಣಗಿದ್ರೆ ಅವುಗಳನ್ನ ಪೂಜಾ ಕೋಣೆಯಿಂದ ಹೊರತೆಗೆದು ಹರಿವ ನೀರಿನಲ್ಲಿ ಅಥವಾ ಯಾರು ತುಳಿಯದ ಜಾಗದಲ್ಲಿ ಬಿಡಬೇಕು. ಹತ್ತು, ಪದೇ ಪದೇ ಹಣವನ್ನ ಎಣಿಸಬೇಡಿ. ಮನೆಯಲ್ಲಿ ಇಟ್ಟಿರುವ ಹಣವನ್ನ ಪದೇ ಪದೇ ಎಣಿಸೋದ್ರಿಂದ ನಿಮ್ಮ ಮನೆಯ ಹಣ ಕಡಿಮೆಯಾಗುತ್ತದೆ. ರಾತ್ರಿ ಮಲಗುವಾಗ ಹಣವನ್ನ ಎಣಿಸಬಾರದು ಎಂಬುದನ್ನ ನೆನಪಿನಲ್ಲಿಡಿ. ಹಣವನ್ನ ಎಣಿಸಿ ಮಲಗೋದು ಶುಭವಲ್ಲ ಎಂದು ಪರಿಗಣಿಸಲಾಗುತ್ತದೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ಸಂಪತ್ತು ನಾಶವಾಗುತ್ತದೆ ಮತ್ತು ಲಕ್ಷ್ಮೀದೇವಿ ನಿಮ್ಮ ಮೇಲೆ ಕೋಪಗೊಳ್ತಾಳೆ. ಇದರಿಂದಾಗಿ ನೀವು ಆರ್ಥಿಕ ತೊಂದರೆಗಳನ್ನ ಎದುರಿಸಬೇಕಾಗಬಹುದು. ಹನ್ನೊಂದು, ನೀವು ಯಾವುದೇ ಪ್ರಮುಖ ಕೆಲಸಕ್ಕಾಗಿ ಮನೆಯಿಂದ ಹೊರಡುವಾಗ ಅದಕ್ಕೂ ಮೊದಲು ನಿಮ್ಮ ಹೆತ್ತವರು ಮತ್ತು ಹಿರಿಯರ ಪಾದಗಳನ್ನ ಸ್ಪರ್ಶಿಸಿ ಹೊರಡಬೇಕು.
ಪುರಾಣಗಳ ಪ್ರಕಾರ ಹೆತ್ತವರಿಗೆ ದೇವರಿಗಿಂತಲೂ ಉನ್ನತ ಸ್ಥಾನವಿದೆ. ಆದ್ರಿಂದ ಅವರ ಆಶೀರ್ವಾದವನ್ನ ಪಡೆದು ಮನೆಯಿಂದ ಹೊರಡೋದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಸ್ನೇಹಿತರೆ, ನೀವು ಯಾವುದೇ ಕೊಳ, ಸರೋವರ ಅಥವಾ ನದಿಯಲ್ಲಿ ಮೀನುಗಳಿಗೆ ಹಿಟ್ಟಿನ ಗುಳಿಗೆಗಳನ್ನ ತಿನ್ನಿಸಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮೇಲೆ ಅತಿ ಹೆಚ್ಚು ಪ್ರಸನ್ನಳಾಗ್ತಾಳೆ. ಇದು ಬಹಳ ಪರಿಣಾಮಕಾರಿ ಪರಿಹಾರವಾಗಿದೆ. ಇದನ್ನ ನಿಯಮಿತವಾಗಿ ಮಾಡುವ ಯಾವುದೇ ವ್ಯಕ್ತಿಯ ಅದೃಷ್ಟವು ಕೆಲವೇ ದಿನಗಳಲ್ಲಿ ಬದಲಾಗುತ್ತದೆ ಮತ್ತು ಅವನು ತನ್ನ ಜೀವನದಲ್ಲಿ ಯಶಸ್ಸನ್ನ ಪಡೀತಾನೆ. ಈ ಪರಿಹಾರವು ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಹನ್ನೆರಡು, ನಿಮ್ಮ ವ್ಯವಹಾರದಲ್ಲಿ ನಿಮಗೆ ಬಹಳಷ್ಟು ನಷ್ಟವಾಗ್ತಾ ಇದ್ರೆ ಮತ್ತು ವ್ಯಾಪಾರದಲ್ಲಿ ಯಶಸ್ಸನ್ನ ಪಡೆಯಲು ಬಯಸಿದ್ರೆ ನೀವು ಪ್ರತಿದಿನ ಹಲ್ಲುಜ್ಜಿದ ನಂತರ ತುಳಸಿಯ ಎರಡು ಎಲೆಗಳನ್ನ ತಿನ್ಬೇಕು. ಪ್ರತಿ ಬುಧವಾರ ನೀವು ಶ್ರೀ ಗಣೇಶನ ದರ್ಶನವನ್ನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಅದೃಷ್ಟವು ಉದಯಿಸುತ್ತದೆ. ಇದರೊಂದಿಗೆ ಶನಿವಾರದಂದು ಅಗತ್ಯವಿರುವ ಜನರಿಗೆ ನಾಣ್ಯಗಳನ್ನ ದಾನ ಮಾಡಬೇಕು. ಹದಿಮೂರು, ನಿಮ್ಮ ಯಾವುದೇ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ಬರ್ತಾ ಇದ್ರೆ ನೀವು ಪ್ರತಿ ಮಂಗಳವಾರ ಮತ್ತು ಶನಿವಾರದಂದು ಒಂದು ಕಾಂಡದ ವೀಳ್ಯದೆಲೆ ಮತ್ತು ಲಡ್ಡುವನ್ನ ಹನುಮಂತನಿಗೆ ಅರ್ಪಿಸಬೇಕು. ಇದರಿಂದ ನಿಮ್ಮ ನಿಂತು ಹೋದ ಎಲ್ಲ ಕಾರ್ಯಗಳು ಪೂರ್ಣಗೊಳ್ತವೆ. ಈ ಪರಿಹಾರವನ್ನು ಸತತ ಏಳು ಶನಿವಾರಗಳು ಅಥವಾ ಏಳು ಮಂಗಳವಾರಗಳವರೆಗೆ ಮಾಡಬೇಕು. ಈ ಪರಿಹಾರದಿಂದ ನಿಮ್ಮ ದೊಡ್ಡ ಸಮಸ್ಯೆಗಳು ಸಹ ಕೊನೆಗೊಳ್ತವೆ. ಆದರೆ ವೀಳ್ಯದೆಲೆ ಸಂಪೂರ್ಣವಾಗಿ ಸ್ವಚ್ಛವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಎಲೆ ಕತ್ತರಿಸಿದ ಅಥವಾ ಹರಿದಿರಬಾರದು. ಹದಿನಾಲ್ಕು, ನಿಮ್ಮ ಮನೆಯಲ್ಲಿ ಒಂದರ ನಂತರ ಒಂದರಂತೆ ಸಮಸ್ಯೆಗಳು ಬರ್ತಾ ಇದ್ರೆ ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ನೀರಿನ ವ್ಯವಸ್ಥೆ ಇರುವ ಸ್ಥಳದಲ್ಲಿ ನೀವು ಪ್ರತಿದಿನ ಸಂಜೆ ದೀಪವನ್ನ ಬೆಳಗಿಸಬೇಕು. ಇದರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಯು ಕೊನೆಗೊಳ್ಳುತ್ತದೆ ಮತ್ತು ನಿಮ್ಮ ರಾಹು ಮತ್ತು ಶನಿ ಸಹ ಶಾಂತವಾಗ್ತಾರೆ. ಹದಿನೈದು, ನಿಮ್ಮ ಅದೃಷ್ಟವನ್ನ ಜಾಗೃತಗೊಳಿಸಲು ನೀವು ಬೃಹಸ್ಪತಿ ಪರಿಹಾರವನ್ನ ಮಾಡಬೇಕು. ಇದಕ್ಕಾಗಿ ನೀವು ಅರಳಿ ಮರದ ಬೇರಿಗೆ ನೀರನ್ನ ಅರ್ಪಿಸಬೇಕು ಮತ್ತು ಇದರೊಂದಿಗೆ ನೀವು ಹಳದಿ ವಸ್ತುಗಳನ್ನ ದಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಕೆಟ್ಟ ದಿನಗಳು ದೂರವಾಗ್ತವೆ ಮತ್ತು ಒಳ್ಳೆಯ ದಿನಗಳು ಪ್ರಾರಂಭವಾಗ್ತವೆ. ಹದಿನಾರು, ನಿಮ್ಮ ಜೀವನದಲ್ಲಿ ನಿರಾಶೆಯ ವಾತಾವರಣ ಆವರಿಸಿದ್ರೆ ಮತ್ತು ಮನೆಯಲ್ಲಿ ಸಂತೋಷ ಸಿಗ್ತಾ ಇಲ್ಲ ಮತ್ತು ನಿಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ರೆ ನೀವು ಭಾನುವಾರವನ್ನ ಹೊರತುಪಡಿಸಿ ವಾರದಲ್ಲಿ ಸಂಜೆ ತುಳಸಿ ಗಿಡದ ಕೆಳಗೆ ದೀಪವನ್ನ ಹಚ್ಚಿ ತುಳಸಿಯನ್ನ ಪೂಜಿಸಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನ ಅನುಭವಿಸುವಿರಿ ಮತ್ತು ನಿಮ್ಮ ಜೀವನವು ಶೀಘ್ರದಲ್ಲೇ ಸಂತೋಷದಿಂದ ತುಂಬಿರುತ್ತದೆ. ಹದಿನಾರು, ನಮ್ಮ ದುರಾದೃಷ್ಟಕ್ಕೆ ನಮ್ಮ ಬಟ್ಟೆಗಳು ಸಹ ಎಲ್ಲೋ ಒಂದು ಕಡೆ ಕಾರಣವಾಗಿವೆ. ನಿಮ್ಮ ದುರಾದೃಷ್ಟವು ಸೌಭಾಗ್ಯವಾಗಿ ಪರಿವರ್ತಿಸಲು ನೀವು ಸ್ವಚ್ಛ ಬಟ್ಟೆಗಳನ್ನ ಧರಿಸಬೇಕು. ನಿಮ್ಮ ಯಾವುದೇ ಬಟ್ಟೆಗಳು ಚಿಕ್ಕದಾಗಿದ್ದರೆ ಅಥವಾ ಹರಿದು ಹಳೆಯದಾಗಿದ್ದರೆ ನೀವು ಅವುಗಳನ್ನ ಮನೆಯಲ್ಲಿ ಇಡಬಾರ್ದು.
ಮನೆಯಲ್ಲಿ ಹರಿದು ಹಳೆಯ ಬಟ್ಟೆಗಳನ್ನು ಇಡೋದ್ರಿಂದ ಮನೆಯಲ್ಲಿ ಬಡತನ ನೆಲೆಸುತ್ತದೆ. ಹದಿನೆಂಟು, ನೀವು ಎಂದಿಗೂ ಅರಳಿ, ಆಲ ಅಥವಾ ಯಾವುದೇ ಮರ ಅಥವಾ ಸಸ್ಯವನ್ನ ಅನವಶ್ಯಕವಾಗಿ ಮುರಿಯಬಾರದು ಮತ್ತು ಯಾವುದೇ ಮರ ಅಥವಾ ಸಸ್ಯಕ್ಕೆ ಹಾನಿ ಮಾಡಬಾರ್ದು. ಇದರ ಜೊತೆಗೆ ಪ್ರತಿದಿನ ಬೆಳಗ್ಗೆ ಎದ್ದು ನೂರ ಎಂಟು ಬಾರಿ ಗಾಯತ್ರಿ ಮಂತ್ರವನ್ನ ಜಪಿಸಿ. ನೀವು ಯಾವುದೇ ಮಹಿಳೆ, ಹಿರಿಯರು ಅಥವಾ ನಿಮ್ಮ ಹೆತ್ತವರನ್ನ ಅವಮಾನಿಸಿದ್ರೆ ಅದನ್ನ ದೇವರ ಅವಮಾನಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನಿಮ್ಮ ವಿನಾಶವೂ ಆಗಬಹುದು. ಸ್ನೇಹಿತರೆ, ಈ ಎಲ್ಲ ಮಾಹಿತಿಯನ್ನು ಜನರ ಆಸಕ್ತಿಯನ್ನ ಗಮನದಲ್ಲಿಟ್ಕೊಂಡು ನೀಡಲಾಗಿದೆ. ವಾಸ್ತುಶಾಸ್ತ್ರದ ಪರಿಹಾರಗಳನ್ನ ನಿಮ್ಮ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಅಳವಡಿಸಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.